ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ಮನೆ ಮುಂದೆ ಚಂದದ ರಂಗೋಲಿನ ಹಾಕ್ತಾಳೆ. ಭರತ್ ಹತ್ರ ಸಿಂಚನ ಯುಗಾದಿ ಹಬ್ಬ ಕಣೋ, ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು ಅಂತ ಅವನು ಹಿಡಿಯೋಕೆ ನೋಡ್ತಾ, ನೋಡಿ ಅತ್ತೆ ಎಣ್ಣೆ ಹಚ್ಕೊ ಅಂದರೆ ಹಚ್ಕೊಳ್ಳಲ್ಲ ಅಂತಾಳೆ. ಅಮ್ಮ ನಾನೇ ಬೇಕಿದ್ರೆ ಹಚ್ಕೋತೀನಿ, ಇವಳ ಹತ್ರ ಹಚ್ಕೊಳ್ಳಲ್ಲ ಅಂತ ಓಡ್ತಾನೆ ಭರತ್. ಈಚೆ ಸಾಹಿತ್ಯ ಅಡುಗೆ ಮನೆಯಲ್ಲಿರ್ತಾಳೆ. ಆಗ ಅರುಂಧತಿ ಬಂದು, ಸಾಹಿತ್ಯ ಮದುವೆ ಆದಮೇಲೆ ಇದು ನಿಮಗೆ ಹೊಸ ಯುಗಾದಿ, ಮಗ ಸೊಸೆ ಖುಷಿಯಾಗಿರಬೇಕು, ಈ ಹೊಸ ವರ್ಷ ನಿಮ್ಮಿಬ್ಬರನ್ನ ಇನ್ನೂ ಹತ್ರಕ್ಕೆ ತರಲಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಾರೆ. ನಿಮಗೂ ಅತ್ತೆ ಯುಗಾದಿ ಹಬ್ಬದ ಶುಭಾಶಯಗಳು ಅಂತಾಳೆ ಸಾಹಿತ್ಯ. ಆಗ ಅಮ್ಮ ಅಂತ ಕರ್ಣ ಬರ್ತಾನೆ. ಕರ್ಣ, ಇವತ್ತು ಯುಗಾದಿ ಹಬ್ಬ, ಆಫೀಸ್ಗೆ ಹೋಗೋ ಹಾಗಿಲ್ಲ, ಮದುವೆ ಆದಮೇಲೆ ಹೊಸ ಯುಗಾದಿ, ಹೆಂಡತಿ ಜೊತೆ ಹರಟೆ ಹೊಡ್ಕೊಂಡು ಇಲ್ಲೇ ಇರಬೇಕು, ಹಾಗೆ ಸಾಹಿತ್ಯ ಹತ್ರ ಎಣ್ಣೆ ಹಾಕಿಸ್ಕೋಬೇಕು ಅಂತಾರೆ ಅರುಂಧತಿ. ಅಮ್ಮ ಅಂತ ಕೆಟ್ಟ ಹವ್ಯಾಸ ಎಲ್ಲ ಮಾಡ್ಕೊಂಡಿಲ್ಲ ನಾನು, ಸಾಹಿತ್ಯ ಒಂದು ಲೋಟ ಬಾದಾಮಿ ಹಾಲು ಕೊಡಿ ಸಾಕು ಅಂತಾನೆ ಕರ್ಣ. ಆಗ ಅಜ್ಜು ಈ ಎಣ್ಣೆ ಅಂತ ತೋರಿಸ್ತಾನೆ. ಕರ್ಣ ಹೋಗು, ಎಣ್ಣೆ ಸ್ನಾನಕ್ಕೆ ರೆಡಿಯಾಗು ಅಂತ ಅರುಂಧತಿ ಹೋಗ್ತಾರೆ. ಇವ್ರ ಹತ್ರ ಎಣ್ಣೆ ಹಾಕ್ಸ್ಕೊಳ್ಳೋದ ನಾನು ಹಾಕ್ಸ್ಕೊಳ್ಳಲ್ಲ ಅಂತ ಕರ್ಣನೂ ಅಲ್ಲಿಂದ ಹೋಗ್ತಾನೆ. ಈಚೆ ಕರ್ಣ ಭರತ್ ಇರುವಾಗ ಗಿರೀಶ್ಮ ಭರತ್ಗೆ ಫೋನ್ ಮಾಡಿ ಹ್ಯಾಪಿ ಯುಗಾದಿ ಅಂತಾಳೆ. ನಿಮಗೂ ಅಂತಾನೆ ಭರತ್. ಹೊಸ ವರ್ಷ ಏನಾದರೂ ಹೊಸ ನಿರ್ಧಾರ ತಗೊಳ್ಳಿ ಅಲ್ಲ ಅಂತಾಳೆ ಗಿರೀಶ್ಮ. ಏನು ಅಂತಾನೆ ಭರತ್. ನಮ್ಮ ಬಗ್ಗೆ, ನಮ್ಮಿಬ್ಬರ ಬಗ್ಗೆ, ನಮ್ಮ ಭವಿಷ್ಯದ ಬಗ್ಗೆ ಅಂತಾಳೆ ಗಿರೀಶ್ಮ. ಭವಿಷ್ಯದ ಬಗ್ಗೆ ಜ್ಯೋತಿಷ್ಯನ ಕರಿಯಮ್ಮ ಹೇಳ್ತಾರೆ, ಈಗ ಸದ್ಯಕ್ಕೆ ನಿಮ್ಮಪ್ಪ ನಮ್ಮ ಮಾವ ಇದ್ದರೆ ಫೋನ್ ಕೊಡ್ತೀಯಾ ಅಂತಾನೆ ಕರ್ಣ. ಆಗ ಅವಳಪ್ಪ ಅಲ್ಲಿಗೆ ಬರ್ತಾರೆ. ಅಪ್ಪ ಫೋನು ಅಂತ ಗಿರೀಶ್ಮ ಫೋನನ್ನು ಅಪ್ಪಂಗೆ ಕೊಡ್ತಾಳೆ. ಮಾವ ನಾನು ಕರ್ಣ ಅಂತಾನೆ ಕರ್ಣ. ಇವತ್ತು ಹಬ್ಬ ಅಲ್ವಾ, ತುಂಬ ಕೆಲಸ, ಸ್ನಾನ ಮಾಡ್ತಿದ್ದೆ ಅಂತಾರೆ ವೆಂಕಟೇಶ್. ಅದು ನಿಮ್ಮ ಮುಖ್ಯವಾದ ಕೆಲಸ ಮರ್ತಿದ್ದೀರಾ, ಮಗಳು ಅಳಿಯನ ಹಬ್ಬಕ್ಕೆ ಮನೆ ಕರೆದು ಸತ್ಕಾರ ಮಾಡೋದು ಅಂತಾನೆ ಕರ್ಣ. ಆಗಲ್ಲ ಅಂದರೆ ಹೇಳಿ ಅಂತಾನೆ. ಇಲ್ಲ ಹಬ್ಬಕ್ಕೆ ನೀವಿಬ್ಬರು ಬರಲೇಬೇಕು ಅಂತಾರೆ ವೆಂಕಟೇಶ್. ನಾನು ಬ್ಯುಸಿ ಇದ್ದೆ, ಆದರೂ ಬರ್ತೀನಿ, ಊಟಕ್ಕೆ ರೆಡಿ ಮಾಡ್ಕೊಂಡು ಬಿಡಿ ಅಂತ ಕಾಲ್ ಕಟ್ ಮಾಡ್ತಾನೆ ಕರ್ಣ. ಈಚೆ ಭರತ್ ಹಬ್ಬಕ್ಕೆ ಹೋಗೋದು ಫಿಕ್ಸ್ ಅಣ್ಣ ಅಂತಾನೆ. ಹ್ಞೂ, ಸಾಹಿತ್ಯ ತುಂಬ ಸಫಗಿದ್ದಾರೆ ಕಣೋ, ಮೊದಲನೇ ಹಬ್ಬ ಅಲ್ವಾ, ಯಾವುದೇ ಹೆಣ್ಣಿಗಾದರೂ ತವ್ರ ಮನೆಗೆ ಹೋಗಬೇಕು ಅಂತ ಆಸೆ ಇರಲ್ವಾ ಅಂತಾನೆ ಕರ್ಣ. ಈಚೆ ಕರ್ಣ ಎಣ್ಣೆ ಹಚ್ಕೊಳ್ಳೋಕ್ಕೆ ಕೂತಿರ್ತಾನೆ. ಸಾಹಿತ್ಯ ಬರೋದನ್ನು ನೋಡಿ ಅಯ್ಯೋ ನೀವು ಎಣ್ಣೆ ಹಾಕಬೇಡಿ ಎಣ್ಣೆ ಅಂತ ಕೂಗ್ತಾನೆ ಕರ್ಣ. ನಾನ್ಯಾಕೆ ನಿಮ್ಗೆ ಎಣ್ಣೆ ಹಾಕಲಿ, ಬೇಕಿದ್ರೆ ಸುಟ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ ಅಂತ ಸಾಹಿತ್ಯ ಹೋಗುವಾಗ ಬೇಕು ಅಂತಲೇ ತಿರುಗಿ ನೋಡದೇ ಇರೋ ಹಾಗೆ ಹೋಗ್ತಾ ಇರಿ, ನಿಮ್ಮ ಅಪ್ಪ ವಿಶ್ವನಾಥ್ ಮೇಷ್ಟ್ರು ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ ನಿಮಗೆ, ಅಬ್ಬಬ್ಬ ಶಾಸ್ತ್ರ ಸಂಪ್ರದಾಯ ಅಂತ ಹತ್ತಿರ ಬಂದರೆ ಅಷ್ಟೇ, ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಥರ ಇದ್ದರೆ ಸರಿ, ಇಲ್ಲ ಅಂದರೆ ಯಾವುದೂ ಸರಿ ಇರಲ್ಲ ಅಂತಾನೆ ಕರ್ಣ. ಆಗ ಸಾಹಿತ್ಯ ವಾಪಸ್ ಬಂದು ನಾನ್ಯಾಕೆ ಹೋಗಲಿ, ಇವತ್ತು ಹಬ್ಬ, ನಿಮ್ಮ ತಲೆಗೆ ಎಣ್ಣೆ ಹಾಕಬೇಕು ಅಂತ ಅತ್ತೆ ಹೇಳಿದ್ದಾರೆ ಅಂತ ತಲೆಗೆ ಎಣ್ಣೆ ಹಾಕಿ ತರ್ತಾಳೆ. ಆಗ ಖುಷಿಯಿಂದ ಕರ್ಣ ಕಣ್ಮುಚ್ತಾನೆ. ಆಗ ಭರತ್ ಮತ್ತು ಮನೆಯವರೆಲ್ಲ ಗಂಡಸರು ಬಂದು ಅವನ ಪಕ್ಕ ಕೂತ್ಕೋತಾರೆ. ಭರತ್ಗೆ ಆಯಿ, ಕರ್ಣನ ಅಪ್ಪಂಗೆ ಅರುಂಧತಿ, ಅಜ್ಜುಗೆ ಸಿಂಚನ, ಪ್ರಸನ್ನಂಗೆ ವನಜ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಆಗ ವನಜ, ರೀ ಆಯಿಗೊಬ್ಬ ಮಗ ಇದ್ನಂತೆ ನಿಮ್ಗೆ ಗೊತ್ತಾ ಅಂತಾಳೆ. ಹೌದಾ, ಎಲ್ಲಿದ್ದ ಅವನು, ಯಾರಿಗೂ ಗೊತ್ತೇ ಇಲ್ಲ ಅಂತಾನೆ ಪ್ರಸನ್ನ. ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಂತೆ ಅಂತಾಳೆ ವನಜ. ಇರಬೇಕಿತ್ತವನು ಪಾಪ ಅಂತಾನೆ ಪ್ರಸನ್ನ. ಎಣ್ಣೆ ತರ್ತೀನಿ ಅಂತ ಹೋಗ್ತಾಳೆ ವನಜ. ಆಗ ಪ್ರಸನ್ನ ಅರುಂಧತಿ ಮುಖ ನೋಡಿಕೊಂಡು ಸ್ಮೈಲ್ ಮಾಡ್ತಾರೆ. ಈಚೆ ಸಾಹಿತ್ಯ ರೂಮಲ್ಲಿ ತಲೆ ಬಾಚ್ಕೊಂಡು ರೆಡಿ ಆಗ್ತಿರ್ತಾರೆ. ಆಗ ಕರ್ಣ ರೆಡಿಯಾಗಿ ಸಾಹಿತ್ಯನ ನೋಡಿ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ನಾವಿಬ್ಬರು ಮೇಡ್ ಫಾರ್ ಈಚ್ ಅದರ್ ಜೋಡಿ ಅಂತ. ಹೆಂಡತಿ, ಏನ್ರಿ ಇದು, ನನ್ನ ಬಟ್ಟೆಗೆ ಮ್ಯಾಚ್ ಆಗೋ ಥರ ಸೀರೆ ಹಾಕ್ಕೊಂಡು ನಿಂತಿದ್ದೀರಾ ನೋಡಿ, ಇದೆಲ್ಲ ನನಗೆ ಇಷ್ಟ ಆಗಲ್ಲ, ಇದೆಲ್ಲ ಮಾಡಿ ನನ್ನ ಇಂಪ್ರೆಸ್ ಮಾಡ್ಬೋದು ಅಂದ್ಕೊಂಡ್ರೆ ಇದೆಲ್ಲ ನನ್ನ ಹತ್ರ ನಡೆಯಲ್ಲ ಅಂತಾನೆ ಕರ್ಣ. ನಾನು ಯಾಕ್ರಿ ನಿಮಗೆ ಮ್ಯಾಚ್ ಆಗೋ ರೀತಿ ಬಟ್ಟೆ ಹಾಕ್ಕೊಳ್ಳಿ, ನೀವೇ ಬೇಕು ಬೇಕು ಅಂತಲೇ ಈ ಬಟ್ಟೆ ಹಾಕ್ಕೊಂಡಿದ್ದೀರಾ ಅಂತ ಗೊತ್ತು ಅಂತಾಳೆ ಸಾಹಿತ್ಯ. ರೀ, ನಿಮಗೆ ಮ್ಯಾಚ್ ಮಾಡೋ ಕರ್ಮ ನನಗೇನ್ರಿ ಬಂದಿದೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕರ್ಣ ಯಾರನ್ನು ಫಾಲೋ ಮಾಡಲ್ಲ, ಎಲ್ಲರೂ ಕರ್ಣನ ಫಾಲೋ ಮಾಡೋದು, ನಿಮ್ಮನ್ನು ಫಾಲೋ ಮಾಡೋ ಕರ್ಮ ನನಗೇನು ಬಂದಿಲ್ಲ, ಸುಮ್ಮನೆ ಹೊರಗೋಗಿ ಅಂತಾಳೆ ಸಾಹಿತ್ಯ. ನಾನು ಯಾಕ್ರಿ ಹೊರಗೋಗ್ಬೇಕು, ನನ್ನ ರೂಮಿಂದ ಹೊರಗೆ ಹಾಕ್ತಿದ್ದೀರಾ ಅಂತಾನೆ ಕರ್ಣ. ಹಾಕ್ತೀನಿ, ಯಾಕಂದರೆ ನಾನು ನಿಮ್ಮ ಅಂತ ಸುಮ್ಮನಾಗ್ತಾಳೆ ಸಾಹಿತ್ಯ. ನಿಮ್ಮ ಹೆಂಡ್ತಿ ಅಂತಾನೆ ಕರ್ಣ. ನಾನು ಈ ಸೀರೆನ ಇವಾಗಲೇ ಬದಲಿಸ್ಕೋಬೇಕು, ಹೊರಗೋಗಿ ಅಂತಾಳೆ. ಅಲ್ಲೇ ನಿಂತಿರುವಾಗ ಮತ್ತೆ ಸೀರೆನ ಹಿಡ್ಕೊಂಡು ಬಂದು ಹೊರಗೋಗಿ ಅಂತಾಳೆ. ಆ ಸೀರೆ ಕಲರ್ನ ನೋಡಿ ಕರ್ಣ ಸರಿ ಅಂತ ಹೊರಗೆ ಬರ್ತಾನೆ. ಮತ್ತೆ ಅವಳು ಸೀರೆ ಕಲರ್ ಶರ್ಟ್ ಹಾಕ್ಕೊಂಡು ರೂಮಲ್ಲಿ ನಿಂತಿರ್ತಾನೆ. ಆಗ ಇಬ್ಬರು ಮುಖ ಮುಖ ನೋಡಿಕೊಂಡು ಸಿಟ್ಟಿಂದ ಇರೋ ಹಾಗೆ ಮಾಡ್ತಾ, ಅಲ್ಲಿ ಮತ್ತೆ ಮ್ಯಾಚ್ ಆಗೋ ಥರ ಸೀರೆ ಉಟ್ಕೊಂಡಿದ್ದೀರಲ್ಲ ನೀವು, ಈಗಲೇ ಚೇಂಜ್ ಮಾಡಿ ಅಂತಾನೆ ಕರ್ಣ. ನಾನು ಚೇಂಜ್ ಮಾಡಲ್ಲ, ಏನೀಗ ಅಂತಾಳೆ ಸಾಹಿತ್ಯ. ಹೀಗೆ ಇಬ್ಬರು ವಾದ ಮಾಡ್ಕೋತಾರೆ. ಆಯ್ತು ಬನ್ನಿ ಹೋಗೋಣ ಅಂತಾನೆ ಕರ್ಣ. ಈಚೆ ಅರುಂಧತಿ ಕಹಿ ಅನ್ನೋದು ಗೊತ್ತಾಗದೇ ಇರೋ ತರಹ ಬೆಲ್ಲದ ಸಿಹಿ ನಿಮ್ಮ ಲೈಫಲ್ಲಿ ತುಂಬಿಕೊಳ್ಳಿ ಕರ್ಣ, ಯುಗಾದಿ ಹಬ್ಬದ ಶುಭಾಶಯ ಅಂತ ಬೇವು ಬೆಲ್ಲನ ಕೊಡ್ತಾಳೆ. ಹಾಗೆ ಮನೇಲಿ ಎಲ್ರಿಗೂ ಬೇವು ಬೆಲ್ಲನ ಕೊಡ್ತಾಳೆ. ಸಾಹಿತ್ಯ ಅಡುಗೆ ಮನೇಲಿರ್ತಾಳೆ. ಆಗ ಬರ್ತಾ, ಹೊಸ ಮದುಮಕ್ಕಳು ಒಬ್ರಿಗೊಬ್ರು ಬೇವು ಬೆಲ್ಲ ತಿನ್ನಿಸ್ಬೇಕಲ್ವಾ ಅಂತಾನೆ. ಹೋಗಿ ಕರ್ಣ, ಬೇವು ಬೆಲ್ಲ ತಗೊಂಡೋಗಿ ನಿನ್ನ ಹೆಂಡ್ತಿಗೆ ತಿನ್ನಿಸು ಅಂತಾಳೆ ಅರುಂಧತಿ. ಆಗ ಕರ್ಣ, ಬೇವು ಬೆಲ್ಲ ತಿನ್ನಲ್ವಾ, ನಿಮ್ಮ ಮನೆಯಲ್ಲಿ ಹೇಳ್ಕೊಟ್ಟಿರೋದು ಇದೇ ಆದರೆ ಏನು ಮಾಡಲಿ ಅಂತಾನೆ. ಆಗ ಸಾಹಿತ್ಯ ಬೇವು ಬೆಲ್ಲನ ತಿಂತಾಳೆ. ತಿನ್ನೋದು ಮಾತ್ರ ಹೇಳ್ಕೊಟ್ಟಿದ್ದ, ತಿನ್ಸೋದು ಹೇಳ್ಕೊಟ್ಟಿಲ್ವಾ ಅಂತಾನೆ. ಆಗ ಸಾಹಿತ್ಯ ಬೇವನ್ನು ಜಾಸ್ತಿ ಹಾಕಿ ಬೆಲ್ಲನ ಸ್ವಲ್ಪ ತಿನ್ನಿಸ್ತಾಳೆ. ಎಲ್ಲರೂ ಅವರನ್ನೇ ನೋಡ್ತಾರೆ. ಸಾಹಿತ್ಯ, ಯುಗಾದಿ ಹಬ್ಬದ ಶುಭಾಶಯಗಳು ಅಂತಾರೆ ಕರ್ಣನಪ್ಪ. ನಿಮಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮಾವ ಅಂತಾಳೆ ಸಾಹಿತ್ಯ. ಆಗ ಕರ್ಣ ಮನಸ್ಸಲ್ಲೇ, ನಿಮ್ಮ ಕೈಯಲ್ಲಿ ಬೇವು ಸಿಹಿ ಆಗುತ್ತೆ ಸಾಹಿತ್ಯ, ನಿಮ್ಮ ಬದುಕಲ್ಲಿ ಬೆಲ್ಲದ ಸಿಹಿ ಯಾವಾಗಲೂ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಯೋಚನೆ ಮಾಡ್ತಾನೆ. ಆಗ ಅರುಂಧತಿ ಮನಸ್ಸಲ್ಲೇ, ಸಾಹಿತ್ಯನ ಪಾಲಿಗೆ ಸಿಕ್ಕಿರೋ ಬೇವಿನ ಕಹಿ ಬದುಕಿನಿಡೀ ಇರುತ್ತೆ, ಕರ್ಣ ಬದುಕಿಡೀ ಕಹಿ ತುಂಬಿಕೊಂಡಿರೋ ಹಾಗೆ ನಾನು ಮಾಡ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.